ಪ್ರಿಯ ವೀಕ್ಷಕರೇ, ನಮಸ್ಕಾರ. ಕಳೆದ ತಿಂಗಳಿಂದ ಸೋಷಿಯಲ್ ಮೀಡಿಯಾಗಳಲ್ಲಿ, ಕೆಲವೊಂದು ಚಾನಲ್ಗಳಲ್ಲಿ ಧರ್ಮಸ್ಥಳದ ಸಹೋದರಿ ಸೌಜನ್ಯಾಳ ಅತ್ಯಾಚಾರ ಮತ್ತು ಭೀಕರ ಕೊಲೆಯ ಬಗ್ಗೆ ನೂರಾರು ವಿಡಿಯೋಗಳು ಹರಿದಾಡುತ್ತಿವೆ. ಅವೆಲ್ಲ ನಾವು ನೋಡಿದ್ದೇವೆ ಮತ್ತು ನೋಡ್ತಾನೇ ಇದ್ದೀವಿ. ಇವತ್ತು ಇದರ ಬಗ್ಗೆ ನಾನು ಯಾಕೆ ಮಾತಾಡ್ತಿದ್ದೀನಿ ಅಂದರೆ, ಕೆಲವೊಂದು ಆತ್ಮೀಯರು ನನಗೆ ವೈಯಕ್ತಿಕವಾಗಿ ಮಾತನಾಡಿ, ಅಲ್ಲ, ಕಾಡುಗಳ್ಳರ ಬಗ್ಗೆ, ಸ್ಯಾಂಡ್ ಮಾಫಿಯಾ ಬಗ್ಗೆ, ಭ್ರಷ್ಟರ ಬಗ್ಗೆ ಧ್ವನಿ ಎತ್ತೋ ನೀನು ಸೌಜನ್ಯ ಕೇಸ್ ಬಗ್ಗೆ ಯಾಕೆ ಮಾತಾಡ್ತಿಲ್ಲ, ಯಾಕೆ ಯಾವುದೇ ವರದಿ ಮಾಡುತ್ತಿಲ್ಲ ಅಂತ ಕೇಳಿದರು. ನೀವೇ ಹೇಳಿ ವೀಕ್ಷಕರೇ, ಈ ಕೇಸ್ನಲ್ಲಿ ಮಾತಾಡುವಂಥದ್ದು ಏನಿದೆ? ಆ ಸಹೋದರಿಯ ಪರವಾದ ಹೋರಾಟದಲ್ಲಿ ಈಗ ಎಂಥ ಉದ್ದೇಶವಿದೆ? ಕೆಲವೊಂದು ಕುತಂತ್ರಿಗಳಿಗೆ ಒಂದು ಧರ್ಮ, ದೇವಸ್ಥಾನ, ಧರ್ಮಾಧಿಕಾರಿಯ ತೇಜುವುದೇ ಮುಖ್ಯ ಉದ್ದೇಶವಾಗಿದ್ದು, ಆ ದುರುದ್ದೇಶಕ್ಕೆ ಸೌಜನ್ಯಳ ಸಾವನ್ನೇ ಬಂಡವಾಳ ಮಾಡಿಕೊಂಡು ಹೋರಾಟದ ನಾಟಕ ಮಾಡುತ್ತಿರುವುದು ಎಲ್ಲರಿಗೂ ಗೊತ್ತು. ಅಲ್ಲ ಸ್ವಾಮಿ, ಸೌಜನ್ಯ ಕೇಸ್ನಲ್ಲಿ ಮಾಡದ ತಪ್ಪಿಗೆ ಅತ್ಯಾಚಾರಿಯಾಗಿ, ಅಪರಾಧಿಯಾಗಿ ಜೈಲು ಸೇರಿ ವರ್ಷಗಟ್ಟಲೆ ನರಕ ಯಾತನೆ ಅನುಭವಿಸಿ ತಂದೆ ತಾಯಿ, ಕುಟುಂಬ, ಮಾನ ಮರ್ಯಾದೆ ಎಲ್ಲ ಕಳೆದುಕೊಂಡು ವರ್ಷಗಟ್ಟಲೆ ಜೈಲಿನಲ್ಲಿ ಕೊರಗಿ ಸೊರಗಿ ಕೊನೆಗೆ ನಿರಪರಾಧಿಯಾಗಿ ಬಿಡುಗಡೆಯಾದ ಸಂತೋಷ್ ರಾವ್ ಈಗ ಎಲ್ಲಿದ್ದಾರೆ, ಹೇಗೆ ಜೀವನ ನಡೆಸ್ತಾ ಇದ್ದಾರೆ, ಅವರ ಮನಸ್ಥಿತಿ, ಮನೆಯ ಪರಿಸ್ಥಿತಿ ಹೇಗಿದೆ ಅಂತ ಒಬ್ಬರಾದರೂ ಮಾತಾಡ್ತಾ ಇದ್ದಾರಾ? ಬರ್ಬಾದಾಗಿರೋ ಸಂತೋಷ್ ರಾವ್ ಜೀವನಕ್ಕೆ ಆಸರೆಯಾಗೋಣ ಅಂತ ಒಬ್ಬರಾದರೂ ಮುಂದೆ ಬರ್ತಿದಾರ? ನೆವರ್. ಯಾಕಂದರೆ ಆ ಬಡಪಾಯಿ ಬಗ್ಗೆ ಮಾತನಾಡಿದರೆ, ಸುದ್ದಿ ಮಾಡಿದರೆ ಅವರಿಗೆ ಲಾಭನೇ ಇಲ್ಲ. ಆದರೆ ಧರ್ಮಸ್ಥಳದ ಬಗ್ಗೆ, ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಮಾತನಾಡಿದರೆ, ವಿಡಿಯೋ ಮಾಡಿದರೆ ಲಕ್ಷಾಂತರ ವ್ಯೂಸ್ ಬರ್ತವೆ, ದುಡಿಮೆ ಕೂಡ ಆಗುತ್ತೆ. ಮತ್ತ್ಯಾಕೆ ಸಂತೋಷ್ ರಾವ್ ವಿಷಯ? ಇನ್ನು ಈ ತಿಮ್ಮರೋಡಿ, ಬಾಂಬ್ ಗಿರೀಶ ಮತ್ತವನ ಪಟಾಲಮು ಧರ್ಮಸ್ಥಳ ಹಿಂದೂಗಳದ್ದು, ಅದನ್ನು ಜೈನರು ಆಕ್ರಮಿಸಿಕೊಂಡಿದ್ದಾರೆ, ಮಂಜುನಾಥನ ಹೆಸರಿನಲ್ಲಿ ಮಾಡಬಾರದ ಅಕ್ರಮ ಅತ್ಯಾಚಾರಗಳನ್ನು ಮಾಡ್ತಾ ಧರ್ಮಸ್ಥಳವನ್ನು ಅಧರ್ಮಸ್ಥಳವಾಗಿ ಮಾಡಿದ್ದಾರೆ ಅಂತ ಬೊಬ್ಬೆ ಹಾಕ್ತಾ ಇದ್ದಾರಲ್ಲ, ಈ ಅಜ್ಞಾನಿಗಳು ಮೊದಲು ಧರ್ಮಸ್ಥಳದ ಇತಿಹಾಸ ತಿಳಿದುಕೊಳ್ಳಲಿ. ತಮಗೆ ಒಲಿದ ದೈವವನ್ನು ಅಲ್ಲಿ ಪ್ರತಿಷ್ಠಾಪಿಸಿ ಆ ದೈವಕ್ಕಾಗಿ ದೇಗುಲ ಕಟ್ಟಿ ಧರ್ಮ ಕಾರ್ಯಗಳನ್ನು ಮಾಡಿಕೊಂಡು ಅಲ್ಲಿಂದ ಬರುತ್ತಿರುವ ಆದಾಯವನ್ನು ಜನರ ಒಳಿತಿಗಾಗಿಯೇ ವಿನಿಯೋಗ ಮಾಡುತ್ತಿರುವ ಕುಟುಂಬ ಅದು.
ವೀಕ್ಷಕರೇ, ನಿಮ್ಮಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ಯಾಕೆ ಹಿಂದೂ ಜೈನ ಅಂತ ಸನಾತನ ಧರ್ಮವನ್ನು ಒಡೆಯೋ ಕೆಲಸ ಮಾಡ್ತಾ ಇದ್ದೀರಾ? ಜೈನರು ಯಾವತ್ತು ಸ್ವಾಮಿ ಹಿಂದೂ ಧರ್ಮವನ್ನು ವಿರೋಧಿಸಿದ್ದಾರೆ? ಹಿಂದೂ ಧರ್ಮಕ್ಕೆ ಅವಹೇಳನ ಮಾಡಿದ್ದಾರೆ ಹೇಳಿ? ಇವತ್ತು RSS, VHP, Bajrang Dal ಸೇರಿದಂತೆ ಅನೇಕ ಹಿಂದೂ ಸಂಘಟನೆಯಲ್ಲಿ ಜೈನರು ಮುಂಚೂಣಿಯಲ್ಲಿದ್ದಾರೆ. ಹಿಂದುತ್ವದ ಹೋರಾಟ ಅಂತ ಬಂದಾಗ ಜೈ ಜಿನೇಂದ್ರ ಅನ್ನದೆ ಜೈ ಶ್ರೀರಾಮ್ ಅನ್ನುತ್ತಾ ಬೀದಿಗಿಳಿದಿದ್ದಾರೆ. ಇದ್ಯಾಕೆ ಈ ಕುತಂತ್ರಿಗಳ ಕಣ್ಣಿಗೆ ಕಾಣೋದಿಲ್ಲ ನೋಡಿ? ಇವತ್ತು ಅದೆಷ್ಟು ಜನ ಜೈನರು ತಮ್ಮ ಮಕ್ಕಳಿಗೆ ಮಂಜುನಾಥ, ಶಿವಪ್ಪ, ಅಣ್ಣಪ್ಪ ಅಂತ ಹೆಸರಿಟ್ಟಿಲ್ಲ. ಪ್ಲೀಸ್, ನಿಮ್ಮ ಪ್ರತಿಷ್ಠೆ, ರಾಜಕೀಯ ಮತ್ತು ಕುತಂತ್ರಕ್ಕಾಗಿ ನಿಷ್ಪಾಪಿ ಜೈನರ ಪವಿತ್ರ ಜೈನ ಧರ್ಮದ ತೇಜೋವಧೆ ಮಾಡಬೇಡಿ. ಸಹೋದರಿ ಸೌಜನ್ಯಾಳ ಮೇಲೆ ನಡೆದ ಅತಿ ಘೋರ ಅನ್ಯಾಯಕ್ಕಾಗಿ ಎಲ್ಲರೂ ಹೋರಾಟ ಮಾಡಿ ಆ ಹೆಣ್ಣು ಮಗಳ ಆತ್ಮಕ್ಕೆ ಶಾಂತಿ, ನಡೆದ ಅನ್ಯಾಯಕ್ಕಾಗಿ ನ್ಯಾಯ ಒದಗಿಸೋ ಕೆಲಸ ಮಾಡೋಣ. ಆ ಮುಗ್ಧ ಹುಡುಗಿಯನ್ನು ಹುರಿದು ಮುಕ್ಕಿ ಕೊಂದು ಹಾಕಿದ ರಾಕ್ಷಸರು ಯಾವುದೇ ಧರ್ಮದವರಾಗಿರಲಿ, ಮನೆತನದವರಾಗಿರಲಿ, ಕ್ಷಮೆಯಂತೂ ಖಂಡಿತ ಇಲ್ಲ. ಹೋರಾಟ ಮಾಡೋಣ, ನೈತಿಕತೆ ಇರಲಿ.